ಸ್ನೇಹಿತರೆ ನಮಸ್ಕಾರ. ಹುಬ್ಬಳ್ಳಿಯಲ್ಲಿ ನಡೆದಂತಹ ನೇಹಾ ಪ್ರಕರಣ ಇನ್ನೂ ಕೂಡ ಮಾಸಿಲ್ಲ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಕಾವು, ಹೋರಾಟ ಮತ್ತು ಪ್ರತಿಭಟನೆ ಮತ್ತು ನಾನಾ ಆಯಾಮಗಳು ಇನ್ನೂ ಕೂಡ ಹೊರಗೆ ಬರ್ತಾನೆ ಇದೆ. ಇದೇ ಸಂದರ್ಭದಲ್ಲಿ ಈ ಒಂದು ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘಟನೆ ಈಗ ಬಯಲಿಗೆ ಬಂದಿದೆ. ಅದು ಕೂಡ ಈ ಪರಮ ಪಾಪಿ ನೀಚಾತಿ ನೀಚ ಇದ್ದಾನಲ್ಲ, ಯಾರು? ಫಯಾಜ್. ಈ ಫಯಾಜ್ನ ಊರಲ್ಲೇ ನಡೆದಿರುವಂತಹ ಒಂದು ಘಟನೆ ಮತ್ತು ಈ ಫಯಾಜ್ಗೆ ಪರಿಚಯ ಇರುವವರೇ ಸ್ನೇಹಿತರೆ ಮತ್ತು ಫಯಾಜ್ ಕೂಡ ಸೇರಿಕೊಂಡು ಮಾಡಿದ್ದ ಅನ್ನುವಂತಹ ಒಂದು ಅನುಮಾನ ಅಥವಾ ಅಂತಹದ್ದೇ ಒಂದು ಘಟನೆ ಈಗ ಬೆಳಕಿಗೆ ಬಂದಿದೆ. ಅದು ಕೂಡ ಇದು ಲವ್ ಜಿಹಾದ್. ಲವ್ ಜಿಹಾದ್ ಅನ್ನುವಂತಹ ಮಾತುಗಳು ಆರಂಭದಿಂದನೂ ಕೂಡ ಕೇಳಿ ಬರ್ತಾ ಇತ್ತು. ಯಾವುದು? ನೇಹಳನ್ನ ಪ್ರೀತಿಸಿ ಆಕೆ ಮತಾಂತರ ಮಾಡಿಸ್ಬೇಕು, ಆಕೆಯನ್ನ ಆಕೆಯನ್ನ ಮತಾಂತರ ಮಾಡಿ ನಂತರ ಆಕೆಯನ್ನ ಮದುವೆ ಆಗಬೇಕು ಅಥವಾ ಮದುವೆ ಆದ ಬಳಿಕ ಮತಾಂತರ ಮಾಡಬೇಕು. ಒಟ್ಟಿನಲ್ಲಿ ಅವ್ರ ಇಂಟೆನ್ಷನ್ ಇದ್ದಿದ್ದು ಮತಾಂತರ ಮಾಡಬೇಕು ಅನ್ನೋದು. ಆಗಾಗ ಆಗಾಗ ಸಾಕಷ್ಟು ಜನ, ಅದರಲ್ಲೂ ಕೂಡ ಈ ಹಿಂದೂ ಪರ ಸಂಘಟನೆಯ ನಾಯಕರುಗಳು ಈ ಬಗ್ಗೆ ಆರೋಪವನ್ನು ಮಾಡ್ತಾನೆ ಇದ್ದಾರೆ ಆರಂಭದಲ್ಲೂ ಕೂಡ. ಯಾರನ್ನ? ನೇಹಳನ್ನು ಕೂಡ ಈ ಫಯಾಜ್ ಮತಾಂತರ ಮಾಡಬೇಕು ಅಂತೇಳಿ ಪ್ರಯತ್ನ ಪಟ್ಟಿದ್ದ ಅಂತೇಳಿ. ಈಗ ಅಂತಹದ್ದೇ ಅಂತಹದ್ದೇ ಒಂದು K same same to same case ಈಗ ಬೆಳಕಿಗೆ ಬಂದಿದೆ. ಬಟ್ ಇಲ್ಲಿ ಒಂದು ಏನು ಅಂತ ಹೇಳಿದ್ರೆ, ಆಕೆ ಇನ್ನೂ ಕೂಡ ಬದುಕಿದ್ದಾಳೆ. ಆಕೆ ಇನ್ನೂ ಕೂಡ ಬದುಕಿದ್ದಾಳೆ. ಕೆಲಸ ಕೊಡಿಸೋದಾಗಿ ಹೇಳಿ ಆ ಹಿಂದೂ ಮಹಿಳೆಯನ್ನ ಕರ್ಕೊಂಡು ಹೋಗಿ ಆಕೆಯ ಮೇಲೆ ದೌರ್ಜನ್ಯವನ್ನು ಎಸಗಿ ನಂತರ ಆಕೆಯನ್ನು ಮತಾಂತರ ಮಾಡಿರುವಂಥ ಒಂದು ಘಟನೆ ಈಗ ಹೊರಗಡೆ ಬಂದಿದೆ. ಈ ಆರೋಪಿಗಳನ್ನ ಆರೋಪಿಗಳನ್ನ ಸವದತ್ತಿ ಪೊಲೀಸರು ಈಗ ಬಂಧಿಸಿದ್ದಾರೆ ಕೂಡ. ಹಾಗಾದ್ರೆ ಈ ಪ್ರಕರಣಕ್ಕೂ ಮತ್ತು ಈ ಫಯಾಜ್ ನೇಹಾ ಮತ್ತು ಫಯಾಜ್ ಪ್ರಕರಣಕ್ಕೂ ಇರುವಂಥ ಲಿಂಕ್ ಏನು? ಈ ಪರಮ ಪಾಪಿಗಳ ತಂಡ ಇಂತಹದ್ದೇ ಇನ್ನೆಷ್ಟು ಪ್ರಕರಣಗಳನ್ನ ನಡೆಸಿದ್ದಾವೆ? ಹೀಗೆ ಸಾಕಷ್ಟು ಆಯಾಮದಲ್ಲಿ ತನಿಖೆ ಕೂಡ ಆಗ್ತಿದೆ. ಜೊತೆಗೆ ಇದು ಬೆಚ್ಚಿ ಬೀಳಿಸುವಂತ ಮತ್ತೊಂದು ಪ್ರಕರಣವಾಗಿ ಬಯಲಾಗಿದೆ. ಹಾಗಾದ್ರೆ ಏನಿದು ಪ್ರಕರಣ, ಏನಾಗಿದ್ದು, ಈ ಪರಮ ಪಾಪಿಗಳು ಯಾರ್ಯಾರು, ಅಂದ್ರೆ ಈ ಫಯಾಜ್ ಜೊತೆಗೆ ಕೈ ಜೋಡಿಸಿದಂಥ ಇನ್ನುಳಿದಂತಹ ಆರೋಪಿಗಳು ಯಾರು? ಈಗ ನೇಹಳ ತಂದೆ ಹೇಳ್ತಾ ಇದ್ರಲ್ಲ, ಈ ಪ್ರಕರಣದ ಹಿಂದೆ ಸಾಕಷ್ಟು ಜನ ಇದ್ದಾರೆ ಅಂತೇಳಿ, ಅದು ಸತ್ಯನಾ? ಹೀಗೆ ಸಾಕಷ್ಟು ಪ್ರಶ್ನೆಗಳು, ಸಾಕಷ್ಟು ಆಯಾಮಗಳು ಕಾಣಿಸ್ತಿದ್ದಾವೆ. ಅವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಒನ್ ಬೈ ಒನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕೋಸ್ಕರ ಈ ಸ್ಟೋರಿಯನ್ನು ಕೊನೆಯವರೆಗೆ ನೋಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಸ್ನೇಹಿತರೆ. ನೋಡಿ, ಹುಬ್ಬಳ್ಳಿಯ ನೇಹಾ ಪ್ರಕರಣ ಏನಿದೆ ಇದು ಅಂತಿಂತ ಪ್ರಕರಣ ಅಲ್ಲ. ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದಂಥ ಪ್ರಕರಣ ಮತ್ತು ರಾಜ್ಯದ ರಾಜ್ಯದ ಒಂದು ವ್ಯವಸ್ಥೆ, ಕಾನೂನು ಸುವ್ಯವಸ್ಥೆಗೆ ಕ್ವಶನ್ ಮಾರ್ಕ್ ಆಗುವಂತಹ ಪ್ರಕರಣ. ಕಾರಣ, ಇಲ್ಲಿ ನೇಹಳಿಗೆ ಈ ರೀತಿ ಆ ಫಯಾಜ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಬಹುಶಃ ಫಯಾಜ್ಗೆ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಗೊತ್ತಿರ್ಲಿಕ್ಕಿಲ್ಲ, ಅಥವಾ ಫಯಾಜ್ಗೆ ಸಹಾಯ ಮಾಡಿದಂಥ ಸ್ನೇಹಿತರಿಗೆ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಗೊತ್ತಿರ್ಲಿಕ್ಕಿಲ್ಲ.
ಆದರೆ ಇಲ್ಲಿ ಪ್ರಶ್ನೆ ಇರುವಂಥದ್ದು, ಇಂತಹ ಕಿಡಿಗೇಡಿಗಳನ್ನು ಮಟ್ಟ ಹಾಕದೇ ಇದ್ದರೆ ಈ ವ್ಯವಸ್ಥೆ ಎಲ್ಲಿಗೆ ಹೋಗಿ ತಲುಪುತ್ತೆ ಅನ್ನುವಂಥದ್ದು. ಮತ್ತು ಇಂತಹ ಘಟನೆಗಳು ನಡೆದಾಗ ಮಾತ್ರ ಇಂತಹ ಘಟನೆಗಳು ನಡೆದಾಗ ಮಾತ್ರ ಈ ಬಗ್ಗೆ ಮಾತನಾಡೋರು, ಹೋರಾಟವನ್ನು ಮಾಡೋರು, ಚರ್ಚೆಯನ್ನು ಮಾಡೋರು ಅದಾದ ಬಳಿಕ ಕಾಣೆಯಾಗಿ ಬಿಡ್ತಾರೆ. ಅದಾದ ಬಳಿಕ ಇವರಿಗೆ ಬೇರೆ ಯಾರೂ ಕೂಡ ನೆನಪಾಗೋದಿಲ್ಲ. ರಾಜ್ಯದಲ್ಲಿ ಇಂತಹದ್ದೇ ಅದೆಷ್ಟೋ ಪ್ರಕರಣಗಳು ಈಗಾಗಲೇ ನಡೆದಿದ್ದಾವೆ, ಇನ್ನು ಮುಂದೆಯೂ ಕೂಡ ನಡಿಬಹುದು. ಆದರೆ ನಡಿಬಾರ್ದು ಅನ್ನೋದು ಎಲ್ಲರ ಒತ್ತಾಯ. ಮತ್ತು ನಡಿ ನಡೆಯದಂತೆ, ಅಂದರೆ ಇಂತಹ ಪ್ರಕರಣಗಳು ಇನ್ನು ಮುಂದೆ ನಡೆಯದಂತೆ ಕಾನೂನಿನಲ್ಲಿ ತಿದ್ದುಪಡಿ ತರಬೇಕು ಮತ್ತು ಕಠಿಣಾತಿ ಕಠಿಣ ಶಿಕ್ಷೆಯನ್ನು ಈ ಪರಮ ಪಾಪಿಗಳಿಗೆ ವಿಧಿಸಬೇಕು ಅನ್ನೋದು ಎಲ್ಲರ ಆಗ್ರಹ. ಈಗ ವಿಚಾರಕ್ಕೆ ಬರೋದಾದರೆ, ಹುಬ್ಬಳ್ಳಿಯಲ್ಲಿ ನೇಹ ಪ್ರಕರಣ ಏನಿದೆ, ಇದು ಯಾವಾಗ ಘಟನೆ ಗೊತ್ತಾಯಿತೋ ಇದಾದ ಬಳಿಕ ಇಮ್ಮಿಡಿಯೇಟ್ಲಿ ಧರ್ಮ ಬೇರೆ ಅನ್ನೋದು ಗೊತ್ತಾಯಿತು. ಯಾಕೆ ಇಲ್ಲಿ ನೇಹಳಿಗೆ ಇರಿದಿದ್ದು ಫಯಾಜ್ ಅನ್ನೋದು ಯಾವಾಗ ಗೊತ್ತಾಯಿತೋ ಇಲ್ಲಿ ಧರ್ಮ ಬೇರೆ. ನಂತರ ಗೊತ್ತಾಗುತ್ತೆ ಫಯಾಜು ನೇಹಳನ್ನ ಪ್ರೀತಿಸ್ತಿದ್ದ ಅಂತೇಳಿ. ನೇಹಾ ಫಯಾಜ್ನನ್ನ ಪ್ರೀತಿಸ್ತಿದ್ಲ ಗೊತ್ತಿಲ್ಲ, ಬಟ್ ಸ್ನೇಹಿತರಂತೂ ಆಗಿದ್ರು, ಉತ್ತಮವಾದಂತಹ ಬಾಂಧವ್ಯ ಇತ್ತು. ಆದರೆ ಈ ಫಯಾಜ್ ಆಕೆಯನ್ನ ಪ್ರೀತಿಸಿ ಪೀಡಿಸ್ತಾ ಇದ್ದ, ಮದುವೆ ಆಗುವಂತೆ ಒತ್ತಾಯಿಸ್ತಾ ಇದ್ದ, ಜೊತೆಗೆ ಮತಾಂತರ ಮಾಡೋದಕ್ಕೂ ಕೂಡ ಪ್ರಯತ್ನವನ್ನ ಪಟ್ಟಿದ್ದ ಅನ್ನೋದು ಈಗ ಗೊತ್ತಾಗ್ತಿರುವಂಥ ವಿಚಾರ. ಜೊತೆಗೆ ಈತನ ಗ್ಯಾಂಗ್, ಇಡೀ ಗ್ಯಾಂಗ್ ಏನಿದೆ, ಈ ಗ್ಯಾಂಗ್ನ ಕೆಲಸವೇ ಇದಾಗಿತ್ತು ಅನ್ನೋದು ಆರಂಭದಿಂದನೂ ಕೂಡ ಅನುಮಾನ ಇತ್ತು. ಈಗ ಇದಕ್ಕೆ ಪುಷ್ಟಿಯೂ ಕೂಡ ಸಿಕ್ಕಿದೆ. ಇನ್ಫ್ಯಾಕ್ಟು ನೇಹಾ ಅವರ ತಂದೆ ಆರಂಭದಿಂದನೂ ಕೂಡ ಇದೊಂದು ಜಿಹಾದಿ ಮನಸ್ಥಿತಿಯ ಕೃತ್ಯ ಅನ್ನೋದನ್ನ ಸಾರಿ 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 ಹೇಳ್ತಾನೆ ಬಂದಿದ್ರು. ಆದರೆ ಈ ಫಯಾಜ್ನ ತಂದೆ ಇರ್ಬೋದು, ತಾಯಿ ಇರ್ಬೋದು, ನನ್ನ ಮಗ ಮಾಡಿದ್ದು ಸರಿ ಅಂತೇಳಿ ಒಂದು ಹೇಳಿಲ್ಲ ಬಿಟ್ರೆ ಬೇರೆ ಎಲ್ಲ ರೀತಿಯಲ್ಲೂ ಕೂಡ ಈ ಪ್ರಕರಣ ಹಳ್ಳ ಹತ್ತುವಂತೆ ಮಾಡಿದ್ದಾರೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಹಾಗೆ ನೋಡಿದ್ರೆ ಈ ಫಯಾಜ್ ಇದ್ದಾನಲ್ಲ, ಈತ ಒಬ್ಬ ಮನೆ ಹಾಳ, ಈತ ಒಬ್ಬ ಮನೆಯನ್ನು ಒಡೆದಂಥ ಪರಮ ಪಾಪಿ, ಜೊತೆಗೆ ಸಾಕಷ್ಟು ಮಹಿಳೆಯರ ಜೀವನವನ್ನು ಹಾಳು ಮಾಡಿದಂತಹ ಸ್ನೇಹಿತರ ಪುಂಡರ ಗ್ಯಾಂಗ್ನ ಒಬ್ಬ ಲೀಡರ್ ಅಥವಾ ಒಬ್ಬ ಸದಸ್ಯ ಅಂತಲೂ ಕೂಡ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈಗ ಮತ್ತೊಂದು ಪ್ರಕರಣ ಹುಬ್ಬಳ್ಳಿಯ ಪಕ್ಕದ ಬೆಳಗಾವಿಯಲ್ಲಿ ಈಗ ಬೆಳಕಿಗೆ ಬಂದಿದೆ. ಅಸಲಿಗೆ ಮುನವಳ್ಳಿ ಇದೆಯಲ್ಲ, ಮುನವಳ್ಳಿ ಇದೇ ಫಯಾಜ್ನ ಹುಟ್ಟೂರು. ಇಲ್ಲೇ ಇವನ ತಂದೆ ಮತ್ತು ತಾಯಿ ಶಿಕ್ಷಕ ಮತ್ತು ಶಿಕ್ಷಕಿಯಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಇದೇ ಮುನವಳ್ಳಿಯಲ್ಲಿ ಈಗ ಮತ್ತೊಂದು ಬೆಚ್ಚಿ ಬೀಳಿಸುವ ಮತ್ತು ಹೃದಯ ವಿದ್ರಾವಕ ಘಟನೆ ಬೆಳಕಿಗೆ ಬಂದಿದೆ. ಮತ್ತು ಈ ಕಿಡಿಗೇಡಿಗಳ ಬಗ್ಗೆ ಚೀತೂ ಅನ್ನದೇ ಇನ್ನೇನು ಹೇಳಬೇಕು ಅನ್ನೋದನ್ನ ನೀವೇ ಆಲೋಚನೆ ಮಾಡಿ. ಕಾರಣ, ಇಲ್ಲೂ ಒಂದು ಹಿಂದೂ ಮಹಿಳೆಯನ್ನ ಕರ್ಕೊಂಡು ಹೋಗಿ ಲೈಂಗಿಕ ದೌರ್ಜನ್ಯವನ್ನು ಎಸಗಿ ಬಲವಂತವಾಗಿ ಮತಾಂತರ ಮಾಡೋದಕ್ಕೆ ಯತ್ನಿಸಿದ್ರು ಅನ್ನುವಂಥ ಕಾರಣಕ್ಕೆ ಈಗ ಆರೋಪಿಗಳನ್ನ ಸವದತ್ತಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮುನವಳ್ಳಿ ಪಟ್ಟಣದ ಆರಿಫ್ ಬೇಪಾರಿ, ಆದಿಲ್, ಶೋಯಲ್, ಮುಕ್ತಮ್, ಉಮರ್, ಕರವ್ವ ಕಟ್ಟೆಮನಿ ಹಾಗೂ ಕೌಸರ್ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಪ್ರಸ್ತುತ ಈ ಪ್ರಕರಣದ ಪ್ರಮುಖ ಆರೋಪಿ ಆಗಿರುವಂಥ ಆರಿಫ್ ಮತ್ತು ಆತನ ಪತ್ನಿಯನ್ನ ಬಂಧಿಸಲಾಗಿದೆ. ರಾಜ್ಯದಲ್ಲಿ ಲವ್ ಜಿಹಾದ್ನ ಮತ್ತೊಂದು ಕರಾಳ ಮುಖ ಈ ಮೂಲಕ ಅನಾವರಣ ಆಗಿದೆ ಅಂತಲೇ ಹೇಳ್ಬೋದು.
ಹಿಂದೂ ಯುವತಿಯರಷ್ಟೇ ಅಲ್ಲದೆ ವಿವಾಹಿತೆಯರನ್ನು ಕೂಡ ಲವ್ ಜಿಹಾದ್ ಜಾಲಕ್ಕೆ ತಳ್ಳುವಂತಹ ಯತ್ನ ಇದಾ ಅನ್ನುವಂಥ ಒಂದು ಅನುಮಾನ ಈಗ ಮೂಡೋಕೆ ಶುರುವಾಗಿದೆ. ಕಾರಣ, ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ಮುನವಳ್ಳಿ ಪಟ್ಟಣದಲ್ಲಿ ಸಂತ್ರಸ್ತ ಮಹಿಳೆ ವಾಸವಾಗಿದ್ದರು. ಆಕೆಯ ಪತಿ ಮುನವಳ್ಳಿ ಪಟ್ಟಣದಲ್ಲಿ ಕಿರಾಣಿ ಅಂಗಡಿಯೊಂದನ್ನು ಹೊಂದಿದ್ರು. ಪತಿ ಇಲ್ಲದಿರುವಂಥ ಸಂದರ್ಭದಲ್ಲಿ ಸಂತ್ರಸ್ತ ಮಹಿಳೆ ಆಗಾಗ ಕಿರಾಣಿ ಅಂಗಡಿಗೆ ಹೋಗಿ ಕೂತು ವ್ಯಾಪಾರ ವ್ಯವಹಾರವನ್ನು ಮಾಡ್ತಾಯಿದ್ರು. ಈ ವಿಚಾರವನ್ನು ತಿಳಿದಂತಹ ಅಥವಾ ಈ ಅಂಗಡಿಗೆ ಹೋದಂಥ ಸಂದರ್ಭದಲ್ಲಿ ಈ ಮಹಿಳೆಯ ಒಂದು ಸೌಂದರ್ಯಕ್ಕೆ ಮರುಳಾದಂತಹ ಈ ಯುವಕರ ತಂಡ ಹಂತ ಹಂತವಾಗಿ ಒಂದೊಂದೇ ಒಂದೊಂದೇ ಪ್ಲಾನನ್ನು ಮಾಡ್ತಾ ಬರುತ್ತೆ. ಮೊದಲಿಗೆ ಆರೋಪಿ ಆರಿಫ್ ಬೇಪಾರಿ ನೆರೆ ಮನೆಯವನು ಅಂತ ಹೇಳ್ಬಿಟ್ಟು ಮಹಿಳೆಯನ್ನ ಪರಿಚಯ ಮಾಡಿಕೊಳ್ತಾನೆ. ನಂತರ ಆಕೆಯ ಮೊಬೈಲ್ ನಂಬರನ್ನು ಕೂಡ ತೆಗೆದುಕೊಳ್ತಾನೆ. ಬಳಿಕ ಈ ಮಹಿಳೆಯ ಜೊತೆಗೆ ಸ್ನೇಹವನ್ನು ಸಂಪಾದನೆ ಮಾಡ್ತಾನೆ. ಆಕೆಯನ್ನ ವಿಶ್ವಾಸ ಗಳಿಸ್ತಾನೆ ಮತ್ತು ನಂಬಿಸ್ತಾನೆ. ಬಳಿಕ ಕೆಲಸ ಕೊಡಿಸೋದಾಗಿಯೂ ಕೂಡ ನಂಬಿಸಿ ಮಹಿಳೆಯನ್ನ ಬೆಳಗಾವಿಗೆ ಕರ್ಕೊಂಡೋಗಿ ನಿರಂತರವಾಗಿ ದೌರ್ಜನ್ಯವನ್ನ, ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾನೆ. ಬೆಳಗಾವಿಗೆ ಬಂದ ಬಳಿಕ ಆರಿಫ್ಗೆ ಮತ್ತೆ ಐವರು ದುಷ್ಕರ್ಮಿಗಳು ಸಾಥನ್ನ ನೀಡಿದ್ದಾರೆ. ದುಷ್ಕರ್ಮಿಗಳು ಲೈಂಗಿಕ ದೌರ್ಜನ್ಯದ ಮತ್ತು ಮಹಿಳೆಯ ಖಾಸಗಿ ಫೋಟೋಗಳನ್ನು ಮತ್ತು ವಿಡಿಯೋಗಳನ್ನು ಸೆರೆ ಹಿಡಿದಿದ್ದಾರೆ. ಇದನ್ನು ಇಟ್ಕೊಂಡು ನಂತರ ಬ್ಲಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಮತಾಂತರ ಆಗೋದಕ್ಕೆ ಒತ್ತಾಯಿಸಿದ್ದಾರೆ. ಹೌದು, ಈ ಮಹಿಳೆಗೆ ನಂತರ ಹಿಂದೂ ಧರ್ಮದಿಂದ ಇಸ್ಲಾಂಗೆ ಮತಾಂತರಗೊಳ್ಳಬೇಕು, ಇಲ್ಲದಿದ್ದರೆ ಫೋಟೋ ಮತ್ತು ವಿಡಿಯೋವನ್ನು ವೈರಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬೆದರಿಸಿ ಹಣೆಗೆ ಕುಂಕುಮವನ್ನು ಅಳಿಸಿ ನಮಾಜ್ ಮಾಡೋದಕ್ಕೆ ಒತ್ತಡವನ್ನು ಹಾಕಿದ್ದಾರೆ. ಇದಲ್ಲದೆ ದುಷ್ಕರ್ಮಿಗಳು ಒತ್ತಾಯಪೂರ್ವಕವಾಗಿ ಬುರ್ಕಾ ಕೂಡ ಹಾಕಿಸಿದ್ದಾರೆ. ಈ ದುರುಳರ ಜಾಲದಿಂದ ತಪ್ಪಿಸಿಕೊಂಡು ಬಂದಂತಹ ಸಂತ್ರಸ್ತ ಮಹಿಳೆ ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸ್ತಾರೆ. ಕೂಡಲೇ ಕಾರ್ಯಪ್ರವೃತ್ತರಾದಂಥ ಪೊಲೀಸರು ಇಬ್ಬರು ಆರೋಪಿಗಳನ್ನು ಸೆರೆ ಹಿಡಿದಿದ್ದಾರೆ. ಪೊಲೀಸರು ಪ್ರಕರಣವನ್ನು ದಾಖಲಿಸಿ ಪರಾರಿ ಆಗಿರುವಂತಹ ಆರೋಪಿಗಳ ಪತ್ತೆಗೆ ಬಲೆಯನ್ನು ಬೀಸಿದ್ದಾರೆ. ಅಸಲಿಗೆ ಈ ಆರೋಪಿ ಯಾರಿದ್ದಾನೆ ನೋಡಿ, ಪ್ರಮುಖ ಆರೋಪಿ ಈತನು ಕೂಡ ಈ ಫಯಾಜ್ನ ಸ್ನೇಹಿತ ಅನ್ನೋದು ಗೊತ್ತಾಗಿದೆ. ಹೌದು, ಈ ಆರಿಫ್ ಬೇಪಾರಿ, ಫಯಾಜ್ ಇವರೆಲ್ಲರೂ ಕೂಡ ಸ್ನೇಹಿತರು, ಇವರೆಲ್ಲರೂ ಕೂಡ ಪರಿಚಯಸ್ಥರೇ, ಇವರೆಲ್ಲರೂ ಕೂಡ ಸೇರಿನೇ ಈ ಕೃತ್ಯವನ್ನು ನಡೆಸಿದ್ದಾರಾ ಅನ್ನುವಂತಹ ಆಯಾಮದಲ್ಲೂ ಕೂಡ ತನಿಖೆ ನಡೀತಿದೆ. ಆದರೆ ನನಗೆ ಇಲ್ಲಿ ಒಂದು ಆಘಾತಕಾರಿ ಅಂಶ ಗೊತ್ತಾಗ್ತಿರೋದೇನು ಅಂತ ಹೇಳಿದ್ರೆ, ಈ ಪರಮ ಪಾಪಿಗಳ ತಂಡ ಇನ್ನೆಷ್ಟು ಮಹಿಳೆಯರನ್ನ ಇದೇ ರೀತಿ ಜಿಹಾದ್ಗೆ ಒಳಪಡಿಸಬೇಕು ಅನ್ನುವಂತಹ ಷಡ್ಯಂತ್ರವನ್ನ ಮಾಡಿತ್ತು. ಇನ್ನೆಷ್ಟು ಪ್ರಕರಣಗಳು ಹೀಗೆ ಹೊರಗಡೆ ಬರದೆ ಹೊರಗಡೆ ಬರದೆ ಹಾಗೆ ಅಲ್ಲಲ್ಲೇ ಅಲ್ಲಲ್ಲಲ್ಲಲ್ಲೇ ಸೈಲೆಂಟಾಗಿ ಮುಗಿದು ಹೋಗಿದ್ದಾವೆ. ಪೊಲೀಸರು ಅಥವಾ ಪೊಲೀಸ್ ಠಾಣೆಯ ಮೆಟ್ಟಿಲನ್ನು ಹತ್ತದೆ ಇದೇ ಇಂತಹ ಎಷ್ಟೋ ಘಟನೆಗಳು ನಡೆದು ಹೋಗಿರ್ತವೆ.
ಒಂದು ಕ್ಷಣ ಪ್ರೀತಿ, ಒಂದು ಕ್ಷಣದ ಸ್ನೇಹ, ಒಂದು ಕ್ಷಣದ ಸುಖ, ಇವೆಲ್ಲದಕ್ಕೂ ಕೂಡ ಹಾತೊರೆಯುವಂತಹ ಕೆಲವರು ಈ ರೀತಿಯಾದಂತಹ ಜಿಹಾದಿ ಮನಸ್ಥಿತಿಯ ಯುವಕರಿಗೆ ಅಥವಾ ಈ ರಾಕ್ಷಸರಿಗೆ, ನರರೂಪಿ ರಾಕ್ಷಸರಿಗೆ ಬಲಿಯಾಗ್ತಿರೋದು ಮಾತ್ರ ಘೋರ ದುರಂತ. ಅಸಲಿಗೆ ಇಂತಹದ್ದೊಂದು ಜಾಲ ಇದೆ, ಇಂತಹದ್ದೊಂದು ಜಾಲ ಇದೆ ಅಂತ ಹೇಳ್ಬಿಟ್ಟು ಇವತ್ತು ನಿನ್ನೆ ಅಲ್ಲ, ಸಾಕಷ್ಟು ವರ್ಷಗಳಿಂದನೂ ಕೂಡ ಕೇಳಿ ಬರ್ತಿದೆ. ಈ ಇಸ್ಲಾಂಗೆ ಮತಾಂತರ ಮಾಡುವಂತಹ ಒಂದು ಜಾಲ, ಜೊತೆಗೆ ಕ್ರೈಸ್ತರ ಧರ್ಮಕ್ಕೆ ಮತಾಂತರ ಮಾಡುವಂಥ ಜಾಲ, ಹಾಗೇನೆ ಬೇರೆ ಬೇರೆ ಧರ್ಮಗಳಿಗೆ ಮತಾಂತರ ಮಾಡುವಂಥ ಜಾಲ ಸಹಜವಾಗಿ ಇದೆ. ಇದು ಸ ಯಾರಿಗೂ ಗೊತ್ತಿಲ್ಲ ಅಂತೇನಲ್ಲ, ಸಾಕಷ್ಟು ಜನರಿಗೆ ಗೊತ್ತಿದೆ. ಗೊತ್ತಾದಲ್ಲಿ ಅಥವಾ ಬಹಿರಂಗ ಆದಲ್ಲಿ ಅಥವಾ ಈ ರೀತಿ ಸಮಸ್ಯೆಗಳು ಆದಲ್ಲಿ ಮಾತ್ರ ಹೊರಗಡೆ ಬರ್ತಿದೆಯೇ ಹೊರತು ಬೇರೆ ಯಾವುದೇ ಸ್ಥಳದಲ್ಲಿ ನಡೀತಿರುವಂಥ ಈ ರೀತಿಯಾದಂತಹ ಪ್ರವೃತ್ತಿಗಳು, ಈ ರೀತಿಯಾದಂಥ ಘಟನೆಗಳು ಹೊರಗಡೆ ಬರದೇ ಇರುವಂಥದ್ದು ಅತ್ಯಂತ ಘೋರ ದುರಂತ. ಅದರಲ್ಲೂ ಕೂಡ ಈ ಜಿಹಾದಿ ಮನಸ್ಥಿತಿಯ ಮನುಷ್ಯರಿದ್ದಾರಲ್ಲ, ಇವರು ಮನುಷ್ಯರೇ ಅಲ್ಲ, ಆ ರೀತಿ ವರ್ತನೆ ಮಾಡಿಬಿಟ್ಟಿದ್ದಾರೆ. ಮದುವೆ ಆಗೋವರೆಗೂ ಕೂಡ ಈಗ ನೋಡಿ, ನಾನು ಹೇಳ್ತಿರೋದು ಈ ಮಹಿಳೆಯ ಪ್ರಕರಣವನ್ನೇ ತೆಗೆದುಕೊಳ್ಳಿ. ಯಾರೋ ಮುನವಳ್ಳಿಯ ಈ ಕಿರಾಣಿ ಅಂಗಡಿಯ ಮಾಲೀಕನ ಪತ್ನಿಯ ಘಟನೆಯನ್ನೇ ತೆಗೆದುಕೊಳ್ಳಿ. ಆಕೆ ಸ್ನೇಹವನ್ನು ಸಂಪಾದನೆ ಮಾಡಿ, ಆಕೆಗೆ ಮರಳು ಮಾಡಿ, ಕೆಲಸ ಕೊಡಿಸೋದಾಗಿ ಆಮಿಷವನ್ನು ಒಡ್ಡಿ, ಆಕೆಗೆ ನಂತರ ಬಳಸಿಕೊಂಡು ಅದನ್ನು ವಿಡಿಯೋ ಮಾಡಿ, ನಂತರ ಜಿಹಾದಿ ಮನಸ್ಥಿತಿ, ಲವ್ ಜಿಹಾದ್ ಮಾಡಬೇಕು, ಮತಾಂತರ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ರಯತ್ನವನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಈ ಪರಮ ಪಾಪಿಗಳಿಗೆ ಏನು ಹೇಳಬೇಕು ನೀವೇ ಹೇಳಿ. ಇಲ್ಲಿ ನೇಹ ಪ್ರಕರಣದ ಬಗ್ಗೆನೂ ಕೂಡ ಸಾಕಷ್ಟು ಜನರಿಗೆ ಇದೇ ಅನುಮಾನ ಇರುವಂಥದ್ದು. ಪ್ರೀತಿಯ ನೆಪದಲ್ಲಿ ಈತ ಈ ರೀತಿ ಮಾಡಿದ, ಮತಾಂತರ ಮಾಡೋದಕ್ಕೆ ಪ್ರಯತ್ನಪಟ್ಟು ಆಕೆ ಒಪ್ಪದೇ ಇದ್ದಾಗ ಇರಿದ್ನ, ಅಥವಾ ಆಗ ಆಕೆ ಇವನನ್ನ ಯಾರನ್ನ ಫಯಾಜನ್ನ ಅವಾಯ್ಡ್ ಮಾಡೋಕೆ ಶುರು ಮಾಡ್ತಾಳೆ ನೇಹ, ಅದಕ್ಕೆ ಏನಾದರೂ ಈ ರೀತಿ ಕೃತ್ಯವನ್ನು ಎಸಗಿದ್ನಾ, ಹೀಗೆ ಸಾಕಷ್ಟು ಆಯಾಮದಲ್ಲಿ ಅನುಮಾನಗಳಿದ್ದಾವೆ. ಮತ್ತು ಇಂಥದ್ದೇ ಇನ್ನೆಷ್ಟು ಪ್ರಕರಣಗಳು ನಡೆದಿದೆಯೋ ದೇವರೇ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಪ್ರಶ್ನೆಯನ್ನು ಮಾಡ್ತಿದ್ದಾರೆ. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಪ್ರಕರಣದ ಬಳಿಕ, ಅಂದರೆ ನೇಹ ಪ್ರಕರಣದ ಬಳಿಕ ಮತ್ತೊಂದು ಮಹಿಳೆಯ ಪ್ರಕರಣ ಹೊರಗಡೆ ಬಂದ ಮೇಲೆ ಇಂತಹ ಇನ್ನೆಷ್ಟು ಪ್ರಕರಣಗಳು ಆಗಿರಬಹುದು ಅಂತೇಳಿ ನಿಮಗೆ ಅನಿಸುತ್ತೆ? ಒಂದು ವೇಳೆ ನಿಮಗೆ ಆ ಬಗ್ಗೆ ಯಾವುದಾದ್ರೂ ಮಾಹಿತಿ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಡೀಟೇಲ್ ಆದಂಥ ಮಾಹಿತಿಯನ್ನು ಹಾಕಿ, ಅದರ ಬಗ್ಗೆನೂ ಕೂಡ ಗಮನವನ್ನು ಹರಿಸೋಣ ಅಂತೇಳಿ ಹೇಳ್ತಾ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸ್ಕೊಡಿ ಅಂತ ಹೇಳಿ ಮನವಿಯನ್ನು ಮಾಡ್ತಾ, ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಜನರಿಗೆ ಇಂತಹ ಸುದ್ದಿಗಳು ತಲುಪುವಂತೆ ಮನವಿಯನ್ನು ಮಾಡ್ತಾ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.